ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಮುಖ ಸಾಹಿತಿಗಳಾದಂಥ ಡಾಕ್ಟರ್ ಆಮಾ ನಾಯಕ್ ಅವರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಮಾಹಿತಿಯನ್ನು ಅರಿಯಿರಿ. ಈಗ ತರಗತಿಯನ್ನು ನೋಡುವ. ಕವಿ ಲೇಖಕರ ಹೆಸರು ಡಾಕ್ಟರ್ ಆಮಾ ನಾಯಕ್. ಅಂದರೆ ಹಾಮಾ ನಾಯಕ್ ಅಂದರೆ ಆರಗೊದ್ದೆ ಮಾನಪ್ಪ ನಾಯಕ ಅಂತೇಳಿ ಇವರ ಪೂರ್ಣ ಹೆಸರು. ಇವರ ಕಾಲ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಇವರ ಜನನ ಆಗುತ್ತೆ. ಸ್ಥಳ ಬಂದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಆರೋಗದ್ದೆಯಲ್ಲಿ ಇವರ ಜನನ ಆಗ್ತದೆ. ಇವರ ಪ್ರಮುಖ ಕೃತಿಗಳನ್ನ ನಾವು ನೋಡುತ್ತಾ ಹೋಗೋದಾದ್ರೆ ಬಾಳ್ನೋಟಗಳು ಇವರ ಪ್ರಮುಖ ಕೃತಿ, ಸಂಪ್ರತಿ, ಸಲ್ಲಾಪ, ಸಂಭ್ರಮ, ಸೂಲಂಗಿ, ಸಂಪಣ, ಭಾರತದ ಧರ್ಮ, ರವೀಂದ್ರನಾಥ ಠಾಕೂರ್, ಸಂಗತಿ, ನಮ್ಮ ಮನೆಯ ದೀಪ, ಪ್ರಣಯ ಪದಾವಳಿ ಇತ್ಯಾದಿಗಳು ಅವರ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಕೃತಿಗಳಾಗಿವೆ. ಇಲ್ಲಿ ಇವರಿಗೆ ಬಂದಂಥ ಪ್ರಶಸ್ತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ ಇವರಿಗೆ ಇವರ ಒಂದು ಏನು ಸಂಪ್ರತಿ ಕೃತಿ ಏನಿದೆ ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇನ್ನು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಕೂಡ ಬಂದಿದೆ. ಇನ್ನು ಇವರ ಪ್ರಣಯ ಪದಾವಳಿ ಅನ್ನುವಂಥ ಒಂದು ಕೃತಿ ಏನಿದೆ ಅದಕ್ಕೆ ವರ್ಧಮಾನ ಪ್ರಶಸ್ತಿ ಬಂದಿದೆ. ಇಲ್ಲಿ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳುವಂಥ ಸಾಧ್ಯತೆ ಇದೆ. ಆಮಾನಾಯಕ್ ಅವರ ಯಾವ ಕೃತಿಗೆ ಸಂಪ್ರತಿ ಅನ್ನುವಂಥ ಯಾವ ಕೃತಿಗೆ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ ಅಂದಾಗ ಅದು ಸಂಪ್ರತಿ. ಅವರ ಯಾವ ಕೃತಿಗೆ ವರ್ಧಮಾನ ಪ್ರಶಸ್ತಿ ಬಂದಿದೆ ಅಂದಾಗ ಅಲ್ಲಿ ಪ್ರಣಯ ಪದಾವಳಿ ಅನ್ನುವಂಥದ್ದು ಅವರ ಕೃತಿಯಾಗಿರ್ತದೆ. ಇದಿಷ್ಟು ಅವರ ಒಂದು ಕಿರುಪರಿಚಯ. ಮತ್ತೊಮ್ಮೆ ಅವರ ಕಿರುಪರಿಚಯವನ್ನು ನಾವು ನೋಡ್ತಾ ಹೋಗೋದಾದರೆ ಆ ಡಾಕ್ಟರ್ ಹಾರಗೊದ್ದೆ ಮಾನಪ್ಪ ನಾಯಕ ಇವರ ಒಂದು ಪೂರ್ಣ ಹೆಸರು. ಇವರ ಹುಟ್ಟಿದ ಕಾಲ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಇವರ ಜನನ ಆಗ್ತದೆ. ಸ್ಥಳ ಬಂದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಾರೋಗದ್ದೆಯಲ್ಲಿ ಇವರ ಜನನ ಆಗ್ತದೆ. ಇವರ ಕೃತಿಗಳು ಬಂದು ಬಾಳ್ನೋಟಗಳು, ಸಂಪ್ರತಿ, ಸಲ್ಲಾಪ, ಸಂಭ್ರಮ, ಸೂಲಂಗಿ, ಸಂಪಣ, ಭಾರತದ ಧರ್ಮ, ರವೀಂದ್ರನಾಥ ಠಾಕೂರ್, ಸಂಗತಿ, ನಮ್ಮ ಮನೆಯ ದೀಪ, ಪ್ರಣಯ ಪದಾವಳಿ ಇತ್ಯಾದಿಗಳು ಇವರ ಸಾಹಿತ್ಯದ ಕೃಷಿಗೆ ಸಂಬಂಧಪಟ್ಟಂತಹ ಕೃತಿಗಳಾಗಿದ್ದಾವೆ. ಇಲ್ಲಿ ಇವರಿಗೆ ಬಂದಂಥ ಪ್ರಶಸ್ತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ ಇವರ ಸಂಪ್ರತಿ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ. ಇಲ್ಲಿ ಅವರ ಏನು ಪ್ರಣಯ ಪದಾವಳಿ ಅನ್ನುವಂಥ ಕೃತಿ ಏನಿದೆ ಅದಕ್ಕೆ ವರ್ಧಮಾನ ಪ್ರಶಸ್ತಿಯು ಕೂಡ ಬಂದಿದೆ. ಇದಿಷ್ಟು ನಮ್ಮ ಆರಗೊದ್ದೆ ಮಾನಪ್ಪ ನಾಯಕ ಅಂದರೆ ಡಾಕ್ಟರ್ ಆನ ಆಮ ನಾಯಕ್ ಅವರ ಕಿರು ಪರಿಚಯ. ಇವತ್ತಿನ ತರಗತಿಯಲ್ಲಿ ಈ ಇಷ್ಟು ವಿಷಯವನ್ನು ತಿಳ್ಕೊಂಡ್ವಿ. ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕವಿ ಲೇಖಕರ ಪರಿಚಯವನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.